ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ವಿಜಯ್. ಹೆಂಗಿದ್ರೆ ಎಲ್ಲರೂ? ಸಖತ್ತಾಗಿದ್ದೀರಾ ಅನ್ಕೊತಾ ಇದ್ದೀನಿ, ಸೂಪರ್ ಆಗಿದ್ದೀರಾ ಅನ್ಕೊತಾ ಇದ್ದೀನಿ. ನಿಮ್ಮೆಲ್ರಿಗೂ ಗೊತ್ತಿರೋಂಗೆ ನಾನು ಕೊಯಮತ್ತೂರಿಗೆ ಬಂದಿದ್ದೆ. ಇವಾಗ ಅಲ್ಲಿಂದ ರಿಟರ್ನ್ ಜರ್ನಿನ ಮೈಸೂರಿನತ್ತ ಬೆಳೆಸ್ತಾ ಇದ್ದೀನಿ. ಬೆಳಿಗ್ಗೆನೆ ಎದ್ದುಬಿಟ್ಟು ನನ್ನ ರೂಮ್ನ ಚೆಕ್ಔಟ್ ಮಾಡಿಕೊಂಡು 5 ಗಂಟೆಗೆ ನಾನು ಕೊಯಮತ್ತೂರಿಂದ ಹೊರಟೆ ಅಂದ್ಕೊಳ್ಳಿ. ಸೊ ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ, ಅಂದರೆ ಈಶಾಗೆ ಹೋಗಿರೋ ವಿಡಿಯೋದಲ್ಲಿ ಹೇಳಿದ್ದೆ, ದಿಂಬಮಲ್ಲಿ ಸನ್ರೈಸ್ ತೋರಿಸ್ತೀನಿ ನಿಮಗೆ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಕೊಯಮತ್ತೂರಿಂದ ಹೊರಡೋದ್ರಲ್ಲಿ ಲೇಟಾಗಿ ಹೋಗ್ಬಿಡ್ತು. ಸೊ ಇವಾಗ ಸನ್ರೈಸ್ ತೋರಿಸ್ತೀನಿ ಅಂತ ನನಗೇನೋ ಅನ್ನಿಸ್ತಿಲ್ಲ, ನೋಡುವ, ಆದರೆ ತೋರಿಸುವ. ಬಟ್ ಏನು ಮಾಡಿದೆ ಅಂದರೆ, ನಾನು ಹೋಗಿರ್ತಕ್ಕಂಥ ಸೇಮ್ ರೂಟಲ್ಲಿ ವಾಪಸ್ ಹೋಗ್ತಿಲ್ಲ ಅಂದ್ಕೊಳ್ಳಿ, ನಾನು ಬೇರೆ ರೂಟ್ ತೊಗೊಂಡಿದ್ದೀನಿ. ಅಂದರೆ ಭವಾನಿ ಸಾಗರ ಅಂತ ಬರುತ್ತೆ, ಆ ರೂಟ್ನ ತೊಗೊಂಡು ನಾನು ಹೋಗ್ತಾ ಇದ್ದೀನಿ ಅಂದ್ಕೊಳ್ಳಿ. ಸೊ ಸಖತ್ತಾಗಿರ್ತಕ್ಕಂಥ ಒಂದು ರೋಡ್ ಇದೆ, ಒಂಥರ ಅಕ್ಕಪಕ್ಕ ಎಲ್ಲ ಸೀನಿಕ್ ಆಗಿರ್ತಕ್ಕಂಥ ರೋಡ್ ಇದೆ. ಏನೋ ಒಂಥರ ಒಳ್ಳೆ ವೈಬ್ಸ್ ಅಂದ್ಕೊಳ್ಳಿ ಬೆಳಗ್ಗೆ ಬೆಳಗ್ಗೆನೆ. ಸೊ ನೋಡುವ, ಟ್ರೈ ಮಾಡ್ತೀನಿ ಆದಷ್ಟು ಹೊಡೆಯೋದಕ್ಕೆ. ಹೊಡೆದು ಹೋದರೆ ಏನಾದರೂ ಅಪ್ಪಿ ತಪ್ಪಿ ಟೈಮ್ ಒಳಗಡೆಗೆ ನಿಮಗೆ ಸನ್ರೈಸ್ ತೋರಿಸೇ ತೋರಿಸ್ತೀನಂತೆ. ಇಲ್ಲ ಅನ್ನೋದಾದರೆ ಏನು ಮಾಡೋಕ್ಕಾಗಲ್ಲ, ನೋಡುವ. ಬಟ್ ನಿಮಗೆ Dhimbam Ghat up hill climb ಮಾತ್ರ ತೋರಿಸೇ ತೋರಿಸ್ತೀನಿ. ನಾನು ಬರಬೇಕಾದ್ರೆ ಅದೆಲ್ಲ ಬಂದು ಹಿಲ್ಸಿಂದ ಇಳಿದಿರ್ತಕ್ಕಂಥದ್ದು. ಇವಾಗ ಹಿಲ್ಸ್ ಮೇಲೆ ಏರಬೇಕಾದ್ರೆ ಯಾವ ಥರ ಇರುತ್ತೆ ಅನ್ನೋದನ್ನ ತೋರಿಸ್ತೀನಂತೆ ಪಕ್ಕ ನಿಮಗೆ. ಸೊ ಬನ್ನಿ, ಇವತ್ತಿನ ಈ ಒಂದು ಅದ್ಭುತವಾದಂಥ ಜರ್ನಿನ ಕಂಟಿನ್ಯೂ ಮಾಡುವ. ಬನ್ನಾರಿ ಅಮ್ಮಂಗೆ ಜೈ ಅಂತ ಹೇಳ್ತಾ, ಸೊ ಬನ್ನಿ, ಹಂಗೆ ಹೋಗ್ತಾ ಹೋಗ್ತಾ ಸಿಗ್ತೀನಂತೆ ನಿಮಗೆ ಏನಾದರೂ ಇದ್ರೆ ಮುಂದೆ. ಸ್ನೇಹಿತರೆ, ಏನು ಗೊತ್ತಾ ಸಮಾಚಾರ, ಸುಮ್ಮನೆ ಇರೋಕ್ಕಾಗದೆ ಇರುವೆ ಬಿಟ್ಕೊಂಡ್ರು ಅಂತಾರಲ್ಲ ಗೊತ್ತಾ, ಆ ಥರ ಮಾಡ್ಕೊಂಡಿದ್ದೀನಿ ಅನ್ಕೊಳ್ಳಿ ನನ್ನ ಕತೆನ. ಸುಮ್ಮನೆ ತೆಪ್ಪಗೆ ಒಂದು ರೋಡಲ್ಲಿ ಹೋಗ್ಬಿಟ್ಟಿದ್ರೆ ಸರಿಯಾಗಿ ಒಂದೇ ರೋಡಲ್ಲಿ ಜಜ್ಕೊಂಡು ಹೊಂಟೋಗಿರ್ತಿದ್ದೆ, ಎಷ್ಟೊತ್ತಿಗೆ ಬನ್ನಾರಿ ಹತ್ರ ಇರ್ತಿದ್ದೆ ಅನ್ಕೊಳ್ಳಿ. ನಾನು ಏನು ಮಾಡಿರೋದಂದ್ರೆ, ಇವಾಗ ಬೇಡ ಬೇರೆ ರೂಟ್ ತಗೊಳ್ಳೋಣ, ಸೇಮ್ ರೂಟಲ್ಲಿ ಏನು ಹೋಗೋದು ಅಂದ್ಬಿಟ್ಟು ಬೇರೆ ರೂಟ್ ಅಂತ ತಗೊಂಡ ಮುಗೀತು ಅಂದ್ಕೊಳ್ಳಿ ಅಲ್ಲಿಗೆ ಕತೆ. ಇವಾಗ ನಮ್ಮದು ಏನಾಗಿದೆ ಸೀನ್ ಅಂದರೆ, ಹಳ್ಳಿ ಹಳ್ಳಿ ಸುತ್ತಾ ಇದ್ದೀನಿ ಅನ್ಕೊಳ್ಳಿ. ಬೆಳ್ಳಂ ಬೆಳಗ್ಗೆ ನೀವು ನೋಡ್ಬೋದು ಮುಂದೆ ಎಲ್ಲ ಹೆಂಗಿದೆ ಅಂತ. ಎಲ್ಲ ಯಾವುದೋ ಅಡಿಕೆ ತೋಟ, ಅದು ಇದು ಏನೇನೋ ಸಿಗ್ತಾ ಇದೆ ನನಗೆ. ಫುಲ್ ಹಳ್ಳಿನಲ್ಲಿ ಸುತ್ತಾ ಇದ್ದೀನಿ, ಯಾವ್ದ್ಯಾವುದೋ ಹಳ್ಳಿಗಳಲ್ಲೆಲ್ಲ ಒಳಗಡೆ ಹೋಗಿ ಹೋಗಿ ಹೋಗ್ತಾ ಇದ್ದೀನಿ. ಅಯ್ಯೋ ಶಿವನೇ ಶಂಭುಲಿಂಗ ಅನ್ನೋ ಥರ ಆಗ್ಬಿಟ್ಟಿದೆ ಅನ್ಕೊಳ್ಳಿ ಇವಾಗ.
ಆದರೆ ಈ ರೋಡ್ಗಳೆಲ್ಲ ಒಂಥರ ಚೆನ್ನಾಗಿದೆ ಬೆಳ್ಳಂ ಬೆಳಗ್ಗೆ ಗಾಡಿ ಓಡಿಸೋದಕ್ಕೆ. ನೋಡಿ ಹೆಂಗಿದೆ ಇಲ್ಲಿ, ಕ್ರೇಜಿ ಗುರು ಇದೆಲ್ಲ. ಫುಲ್ಲು ತೋಟಗಳು ಅಂದ್ಕೊಳ್ಳಿ, ಬರೀ ಬಾಳೆ ತೋಟಗಳಿದೆ. ಅದ್ರ ಜೊತೆಗೆ ಕೆಲವೊಂದಿಷ್ಟು ಕಡೆ ಅಡಿಕೆ ಮರಗಳನ್ನು ಬೆಳೆದಿದ್ದಾರೆ, ಇನ್ನೊಂದು ಕೆಲವೊಂದಿಷ್ಟು ಕಡೆ ತೆಂಗಿನ ಮರಗಳಿದೆ. ಬಟ್ ಬಾಳೆ ತೋಟಗಳು ಜಾಸ್ತಿ ಇದೆ ಅಂದ್ಕೊಳ್ಳಿ. ಥರ ಕ್ರೇಜಿಯಾಗಿದೆ ರೋಡ್ ಮಾತ್ರ ಹೊಡಿಯೋದಕ್ಕೆ ಗಾಡಿನ, ಸೂಪರ್ ಡೂಪರ್ ಆಗಿದೆ ಅಂದ್ಕೊಳ್ಳಿ. ಸೊ ಈ ರೋಡ್ ಬಂದು ಇವಾಗ ನನಗೆ ಬನ್ನಾರಿ ಕನೆಕ್ಟ್ ಆಗುತ್ತೆ, ಅಂದರೆ ಬನ್ನಾರಿ ಅಮ್ಮನ ಟೆಂಪಲ್ ಏನಿದೆ ಅಲ್ವಾ, ಅಲ್ಲಿ ಕನೆಕ್ಟ್ ಆಗುತ್ತೆ ಅಂದ್ಕೊಳ್ಳಿ. ಕೊನೆಗೂ ಯಾವುದೋ ಒಂದು ಮೇನ್ ರೋಡಿಗೆ ಬಂದೆ ಸ್ನೇಹಿತರೆ. ಯಾವುದಿದು ಮೇನ್ ರೋಡ್ ಅಂತ ಅಂತೂ ಸತ್ಯವಾಗ್ಲೂ ಗೊತ್ತಿಲ್ಲ. ಇಲ್ಲಿಂದ 5.7 ಕಿಲೋಮೀಟ್ರ್ ತೋರಿಸ್ತಾ ಉಂಟು. ಸೊ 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 ಕ್ರೇಜಿ ಇವತ್ತು ಅರ್ಲಿ ಮಾರ್ನಿಂಗ್ ನನಗೆ ಸಖತ್ ಕ್ರೇಜಿ ಎಕ್ಸ್ಪೀರಿಯನ್ಸ್ ಕೊಡ್ತು ಅಂದ್ಕೊಳ್ಳಿ. ಒಳ್ಳೆ ಒಳ್ಳೆ ಹಳ್ಳಿಗಳಲ್ಲೆಲ್ಲ ಸುತ್ತಬಿಟ್ಟೆ ಬೆಳ್ಳಂ ಬೆಳಗ್ಗೆ ನಾನು. ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯನ್ಸ್. ಬಟ್ ಏನಪ್ಪ ಅನ್ನೋದಾದ್ರೆ ನಾನು ಸನ್ರೈಸ್ ನೋಡ್ಬೇಕನ್ನೋ ಪ್ಲ್ಯಾನ್ ಎಲ್ಲ ಡಮಾರ್ ಆಯಿತು ಅಂದ್ಕೊಳ್ಳಿ. ಈ ಒಂದು ರಾಂಗ್ ರೂಟ್ ತಗೊಂಡು ನಾನು ಎಲ್ಲೆಲ್ಲೋ ಸುತ್ತಿ ಆ ಒಂದು ಪ್ಲ್ಯಾನ್ ಹಾಳಾಯಿತು ಅಂದ್ಕೊಳ್ಳಿ, ಅದು ಬೇಜಾರು. ಪರವಾಗಿಲ್ಲ, ಅಟ್ಲೀಸ್ಟ್ Dhimbam ghat ಆದರೂ ತೋರಿಸ್ತೀನಿ ನಿಮಗೆ. ಹೋಗ್ಬೇಕಾದ್ರೆ ಯಾವ ಥರ ಇರುತ್ತೆ ಇವಾಗ ಅಂತ. ಬರಬೇಕಾದ್ರೆ ಅಂತೂ ನೋಡಿದ್ರಲ್ವಾ, ಫುಲ್ಲು ಮಿಸ್ಟಿತ್ತು. ಇಳಿಬೇಕಾದ್ರೆ ನಮಗೇನು ಅಷ್ಟೊಂದು ಕಷ್ಟ ಆಗಲಿಲ್ಲ, ಸಕ್ಕದಾಗಿ ಆರಾಮಾಗೆ ಬಂದ್ವಿ. ಬಟ್ ಏರ್ಬೇಕಾದ್ರೆ ನೋಡೋಣ ಹೆಂಗಿರುತ್ತೆ ಅಂದ್ಕೊಂಡು, ಸೊ ಅದನ್ನಾದರೂ ತೋರಿಸ್ತೀನಿ ನಿಮಗೆ. ಬನ್ನಿ ಸದ್ಯಕ್ಕೆ ಜರ್ನಿನ ಕಂಟಿನ್ಯೂ ಮಾಡುವ. ನೋಡಿ ಸ್ನೇಹಿತರೆ, ಕೊನೆಗೂ ಊರೆಲ್ಲ ಸುತ್ತಕೊಂಡು ಬನ್ನಾರಿ ಅಮ್ಮನ್ ಟೆಂಪಲ್ ಹತ್ರ ಬಂದಿದ್ದೀನಿ. ಅಂದರೆ ಬನ್ನಾರಿಗೆ ಬಂದು ತಲುಪಿದ್ದೀನಿ ಅಂದ್ಕೊಳ್ಳಿ. ಸೊ ಇದೇ ಒಂದು ರೈಟ್ ಸೈಡಲ್ಲಿ ಏನು ಕಾಣಿಸ್ತಿದೆ ಗೊತ್ತಾ, ಅದೇ ನಮ್ಮ ಹೆಮ್ಮೆಯ ಬನ್ನಾರಿ ಅಮ್ಮನ್ ಟೆಂಪಲ್ ಆಗಿರುತ್ತೆ ಅಂದ್ಕೊಳ್ಳಿ. ಕ್ರೇಜಿ ಆಗಿರ್ತಕ್ಕಂಥ ಟೆಂಪಲ್ ಇದು, ಒಳ್ಳೆ ಸಕ್ಕದಾಗಿರುತ್ತೆ ಗುರು ಇದು. ಸೊ ಇಲ್ಲಿಂದ ನಾವು ಲೆಫ್ಟ್ ತಗೊಂಡು ಮೈಸೂರಿನತ್ತ ನಮ್ಮ ಪ್ರಯಾಣನ ಬೆಳೆಸ್ಬೇಕಾಗುತ್ತೆ. ಸಖತ್ತಾಗಿರ್ತಕ್ಕಂಥ ಒಂದು ರೋಡ್ ಇದೆ. ಬನ್ನಿ ಇಲ್ಲಿಂದ ಬನ್ನಾರಿ ಅಮ್ಮನ ಕೊಯ್ಲಿಗೆ ಹೋಗುವ. ಸೊ ಬನ್ನಿ ಇಲ್ಲಿಂದ ನಮ್ಮ ಹೆಮ್ಮೆಯ ದಿಂಬಂ ಘಾಟ್ಗೆ ಹೋಗುವ. ಮತ್ತೆ 27 ಹೇರ್ಪಿನ್ ಬೆಂಡ್ಗಳನ್ನು ಕ್ರಾಸ್ ಮಾಡಿಕೊಂಡು ಅದ್ಭುತವಾಗಿ ಮೈಸೂರಿಗೆ ಸೇರ್ಕೊಳ್ಳುವ. ನೋಡಿ ಹೆಂಗ್ ಕಾಣಿಸ್ತಾ ಇದೆ ದಿಂಬಂ ಘಾಟು. ಸ್ವಲ್ಪ ಬೇಗ ಬರಬೇಕಿತ್ತು, ಸನ್ರೈಸ್ ಇವಾಗ ತಾನೇ ಆಗ್ತಾ ಇದೆ ಸ್ನೇಹಿತರೆ. ಇನ್ನೂ ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಇಲ್ಲ ಒಂದು 15 ನಿಮಿಷ ಏನಾದರೂ ಬೇಗ ಬಂದಿದ್ರು ಕೂಡ ಸಕ್ಕತ್ತಾಗಿರೋದು ಅಂದ್ಕೊಳ್ಳಿ. ಬಟ್ ಆಗಲಿಲ್ಲ ಅನ್ಫಾರ್ಚುನೇಟ್ಲಿ. ಸೊ ನೋಡೋಣ, ಅಟ್ಲೀಸ್ಟ್ ಸ್ವಲ್ಪ ಬೇಗ ಹೋಗುವ. ಇನ್ನೂ ಆ ಕಲರ್ಸ್ ಏನಿದೆ ನೋಡಿ, ಸನ್ ರೈಸ್ ಆಗ್ತಿರ್ತಕ್ಕಂಥ ಕಲರ್ಸ್ ಮಾತ್ರ ಅದ್ದೂರಿಯಾಗಿ ಕಾಣಿಸ್ತಾ ಇದೆ, ಕ್ರೇಜಿಯಾಗಿ. ಅದನ್ನಾದರೂ ಕ್ಯಾಪ್ಚರ್ ಮಾಡುವ. ಸೊ ಬನ್ನಿ ಹಾಗೆ ಹೋಗುವ, ಮೇಲೆ ಹೋಗ್ತಾ ಹೋಗ್ತಾ ನಿಮಗೆ ಸಿಗ್ತೇನಂತೆ.
Welcome to Dhimbam Ghat ಸ್ನೇಹಿತರೆ. ದಿಂಬಂ ಘಾಟ್ಗೆ ನಿಮ್ಮೆಲ್ಲರಿಗೂ ಮರಳಿ ಸ್ವಾಗತ ಸುಸ್ವಾಗತ. ನೋಡ್ಬೋದು, ನಮ್ಮ ಸೂರ್ಯದೇವ ಮೇಲ್ ಬಂದ್ಬಿಟ್ಟು ಜಗ ಮಗಸ್ತಾ ಇದ್ದಾನೆ. ಸನ್ರೈಸ್ ತೋರ್ಸಕ್ಕಾಗ್ಲಿಲ್ಲ, ಬಟ್ ಇನ್ನೂ ಏನು ಕಾಲ ಮಿಂಚಿಲ್ಲ, ಸಖತ್ತಾಗಿನೇ ಕಾಣಿಸ್ತಾ ಇದ್ದಾನೆ ನಮ್ಮ ಸೂರ್ಯದೇವ. ಅಲ್ಲಿ ನೋಡಿ ಹೆಂಗಿದೆ ಅಂತ ಕ್ರೇಜಿಯಾಗಿ ಕಾಣಿಸ್ತಾ ಇದ್ದಾನೆ. ಅಲ್ಲಿ ನೋಡಿ, ಗಿಡಗಳ ಮಧ್ಯ ಸೂಪರಾಗಿ ಕಾಣಿಸ್ತಾ ಇದ್ದಾನೆ. ಮೇಲೆ ಹೋಗುವ ಸ್ವಲ್ಪ. ಇವಾಗ ತಾನೇ ನಾನು ಘಾಟ್ನ ಏರೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಹಿಂಗೆ ಮೇಲೆ ಹೋಗ್ತಾ ಹೋಗ್ತಾ ನಿಮ್ಗೆ ಸಿಗ್ತಿರತ್ತೆ. ಸಖತ್ ಕ್ರೇಜಿ ಆಗಿದೆ ನೋಡೋದಕ್ಕೆ. ಲೈಟಾಗಿ ಬಿಸಿಲು ಈ ಕಡೆಯಿಂದ ಹಿಂಗೆ ಬೀಳ್ತಾ ಇದೆ ಅಲ್ವಾ, ಅದ್ದೂರಿಯಾಗಿ ಕಾಣಿಸ್ತಾ ಉಂಟು ಅಂದ್ಕೊಳ್ಳಿ. ಒಂಥರ ಅದೊಂದು ಬ್ಯೂಟಿನ ನೋಡೋದೇ ಸಖತ್ ಅಂದ್ಕೊಳ್ಳಿ. ಆದರೆ ಆ ಕಡೆಯಿಂದ ಲಾರಿಗಳು ಬಿಟ್ಬಿಟ್ಟಿದಾರಲ್ವಾ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ ಗುರು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಉಂಟು. ಸೊ ನೋಡುವ, ಇಲ್ಲಿ ಎಲ್ಲಾದ್ರೂ ನಿಂತ್ಕೊಂಡು, ಇದು ರೈಟ್ ಜಾಗ ಅನಿಸುತ್ತೆ ನಿಂತ್ಕೊಳ್ಳೋದಕ್ಕೆ. ಬನ್ನಿ, ಒಂದೇ ಒಂದು ಸೆಕೆಂಡ್ ಹಿಂಗೆ ನಿಂತ್ಕೊಂಡು ಜಪ್ ಅಂತ ನಿಮ್ಗೆ ನಂದು ವ್ಯೂ ತೋರಿಸ್ಬಿಟ್ಟು ಆಮೇಲೆ ಇಲ್ಲಿಂದ ಹೊರಡುವ. ಸೊ ನೋಡಿ, ನಮ್ಮ ಅದ್ದೂರಿ ಸೂರ್ಯದೇವ ಹೆಂಗೆ ಕಾಣಿಸ್ತಾ ಇದ್ದಾನೆ ಆ ಗಿಡಗಳ ಮಧ್ಯ. ಹಾ ಹಾ ಹಾ, ಸಖತ್ತು ಚಿಲ್ಡಾಗಿದೆ ಗುರು, ಸಖತ್ತಾಗಿದೆ. ಇಲ್ಲಿಂದ ಮಾತ್ರ ವ್ಯೂ ನಿಮಗೆ ಒಂದ್ಸರ್ತಿ ತೋರಿಸ್ತೇನೆ ಅಂತ ನೋಡಿ, ನೀವು ಕೂಡ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಉಂಟು ಮಾತ್ರ. ಇವಾಗ ನೋಡಿ, ನಮ್ಮ ಸೂರ್ಯದೇವ ಉದಯ ಆಗಿ ಮೇಲ್ ಬಂದಿದ್ದಾನೆ. ಕೆಳಗಡೆಗೆ ಎಲ್ಲ ವ್ಯೂ ಸಕ್ಕದಾಗಿ ಕಾಣಿಸ್ತಾ ಇದೆ. ಅಲ್ಲಿ ಅದ್ಧೂರಿಯಾಗಿದೆ ಮಾತ್ರ ವ್ಯೂ. ಎಲ್ಲೇ ನೋಡಿ ಇಲ್ಲಿ ಹೆಂಗಿದೆ, ಒಂಥರ ಫುಲ್ ಕ್ರೇಜಿ ಆಗಿರ್ತಕ್ಕಂಥ ವ್ಯೂ. ಸೊ ಇದೇ ಒಂದು ರೋಡು ನಾನು ಇವಾಗ ಬಂದಿರೋದು. ಹಿಂಗೆ ಮೇಲ್ಗಡೆಗೆ ಹೋಗಬೇಕು. ಅಲ್ಲಿ ನೋಡಿ, ಅಲ್ಲಿ ಮುಂದ್ಗಡೆ ಬೆಟ್ಟ ಹೆಂಗೆ ಕಾಣಿಸ್ತಾ ಇದೆ. ಈ ಸನ್ರೈಸ್ ಆಗಿರೋದಕ್ಕೆ ಕಲರ್ಸ್ ನೋಡಿ ಹೆಂಗೆ ಕಾಣಿಸ್ತಾ ಇದೆ ಸ್ನೇಹಿತರೆ. ಅದ್ಧೂರಿ ಮಾತ್ರ, ಬ್ಯೂಟಿ ಬ್ಯೂಟಿ. ಫುಲ್ಲು ಟ್ರಾಫಿಕ್ ಇದೆ ಸ್ನೇಹಿತರೆ. ರೆಕಾರ್ಡ್ ಮಾಡಬೇಕು ಅಂದಾಗೆಲ್ಲ ಬರೀ ಗಾಡಿಗಳು ಬರ್ತಿದೆ, ಅದೇ ಸೌಂಡ್ ಕೇಳಿಸ್ತಿದೆ, ಹಂಗಾಗಿ ಮಾಡೋಕ್ಕಾಗ್ತಿಲ್ಲ. ಕಲರ್ಸ್ ನೋಡಿ ಸನ್ರೈಸ್ದು, ಕೊನೆಗೂ ಇಷ್ಟಾದರೂ ತೋರಿಸ್ದೆ ಅನ್ನೋ ಒಂದು ಖುಷಿ ನನಗಿದೆ ಅಂದ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ ಮಾತ್ರ ವ್ಯೂ ಇದು ನೋಡೋದಕ್ಕೆ, ಕ್ರೇಜಿ ಗುರು. ನಿಮ್ಗೆ ಇನ್ನೂ ಒಂದು ಅದ್ಭುತನ ತೋರಿಸ್ತೀನಿ ರೀ ಇವಾಗ. ಇವಾಗ ನೋಡಿ, ಇಲ್ಲೆಲ್ಲ ಸುತ್ತಲೂ ದಟ್ಟ ಕಾಡಿರೋದು. ಇಲ್ಲಿ ನೋಡಿ ಇವಾಗ ಹೆಂಗಿದೆ ಅಂತ ತೋರಿಸ್ತೀನಿ ನಿಮಗೆ. ರೋಡ್ ಇರೋದು ಸ್ನೇಹಿತರೆ ಇಲ್ಲಿ. ಇಲ್ಲಿ ಮುಂದ್ಗಡೆ ಏನು ಕಾಣಿಸ್ತಿದೆ ಗೊತ್ತಾ, ಅದು ಒಂದು ರೋಡಾಗಿದೆ. ಅಲ್ಲಿಂದನೇ ಎಲ್ಲ ಗಾಡಿಗಳು ಬರೋದು ಮೇಲೆ ಘಾಟ್ಗೆ. ಅದೇ ರೋಡಿಂದ ಹಂಗೆ ಬಂದು ತೋರಿಸ್ತೀನಿ ರೀ. ಈ ಕಡೆಗೆ ಬರುತ್ತೆ, ಆಮೇಲೆ ಹಿಂಗೆ ಬಂದು ಇಲ್ಲಿಗೆ ಬರುತ್ತೆ ಎಲ್ಲ ಗಾಡಿಗಳು. ಇಲ್ಲಿಂದ ಬಂದು ಹಿಂಗೆ ಇದೇ ರೋಡಲ್ಲಿ ಮೇಲೆ ಹೋಗಬೇಕು. ಅದ್ಭುತವಾಗಿದೆ ಮಾತ್ರ ಇದೊಂದು ವ್ಯೂ ನೋಡೋದಕ್ಕೆ, ಕ್ರೇಜಿ ಕ್ರೇಜಿ ಕ್ರೇಜಿ. ನೋಡಿ ಹೆಂಗುಂಟು, ಎಲ್ಲೇ ನೋಡಿ ಫುಲ್ಲು ಮೌಂಟೇನ್ ಅಂದ್ಕೊಳ್ಳಿ. ಥರ ಅದ್ಭುತವಾದಂಥ ಒಂದು ಸೀನು ಬೆಳ್ಳಂ ಬೆಳಗ್ಗೆ ನಿಮ್ಗೆ ತೋರಿಸೋದಕ್ಕೆ. ಈ ಸನ್ರೈಸ್ ಮಾತ್ರ ಅಲ್ಟಿಮೇಟ್ ಆಗಿದೆ ಗುರು, ಕ್ರೇಜಿ. ಬೆಳ್ಳಂ ಬೆಳಿಗ್ಗೆ ನಮ್ಮ ದಿಂಬಂ ಘಾಟು ಸಖತ್ತಾಗಿನೇ ಟ್ರಾಫಿಕ್ಕಿಂದ ತುಂಬ್ಕೊಂಡ್ಬಿಟ್ಟಿದೆ ಅಂದ್ಕೊಳ್ಳಿ. ಇವತ್ತು ಯಾಕೋ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ.
ಮೋಸ್ಟ್ಲಿ ಇವಾಗ ತಾನೇ ಅಲ್ಲಿಂದ ಗಾಡಿಗಳನ್ನ ಅಲೋ ಮಾಡಿರ್ತಾರಲ್ವ, ರಾತ್ರಿ ಎಲ್ಲ ಹಿಡಿದಿಟ್ಟಿರ್ತಕ್ಕಂಥ ವೆಹಿಕಲ್ಸ್ನ ಇವಾಗ ಬಿಟ್ಟಿರ್ತಾರೆ. ಮೋಸ್ಟ್ಲಿ ಅದರಿಂದನೇ ಇರ್ಬೋದು. ಮುಂದೆ ನಮ್ಗೆ ಇನ್ನೂ ಸೈಕು ಟ್ರಾಫಿಕ್ ಸಿಕ್ಕರೂ ಸಿಕ್ಬಿಡುತ್ತೆ, ಹೇಳೋಕ್ಕಾಗಲ್ಲ. ಆದರೆ ಹಬ್ಬ ಕೊನೆಗೂ ಒಂದು ಖುಷಿ ಆಯ್ತು ಅಂದ್ಕೊಳ್ಳಿ, ಅಟ್ಲೀಸ್ಟ್ ಒಂದು ಲೆವೆಲಲ್ಲಿ ಸನ್ರೈಸ್ನ ನೋಡಿದೆ ನಾನು. ಕ್ರೇಜಿ ಆಗಿತ್ತು ಮಾತ್ರ ಅಲ್ವಾ. ಕಲರ್ಸ್ ನೋಡಿದ್ರಲ್ವಾ ಯಾವ ಥರ ಕಾಣಿಸ್ತಾ ಇತ್ತು ಅಂದರೆ, oh my goodness, crazy crazy ಗುರು. ಇದು ಬಂದು ಮೂರನೆಯ ಹೇರ್ಪಿನ್ ಬೆಂಡು, 27ರಲ್ಲಿ ಇದು ಮೂರನೆಯದು. ಅಂದರೆ ಇನ್ನೂ 27ರಲ್ಲಿ ಮೂರನೇದು ಅಂದರೆ 25 ಹತ್ತಬೇಕು ನಾವಿನ್ನು. ನೋಡಿ ಆ ಬಿಸಿಲು ರಿಫ್ಲೆಕ್ಟಿಂಗ್ಗೆ ಅಪೋಸಿಟ್ ಬೆಟ್ಟಕ್ಕೆ ಬೀಳ್ತಾ ಇದೆ ಅಲ್ವಾ, ಏನು ಕ್ರೇಜಿಯಾಗಿ ಮಸ್ತ್ ಕಾಣಿಸ್ತಾ ಉಂಟು ಗುರು ಅದು. ನೋಡಿ ಅಣ್ಣ ಇದರಲ್ಲಿ ಓವರ್ಟೇಕ್ ಬೇರೆ ಹೊಡಿತವನೆ ಲಾರಿಗಳನ್ನ. ಕ್ರೇಜಿ ಇವರೆಲ್ಲ ಮಾತ್ರ. ಇವಾಗ ನೋಡಿ ಕ್ಲಿಯರಾಗಿ ಕಾಣಿಸುತ್ತೆ ಆ ಬೆಟ್ಟಕ್ಕೆ ರಿಫ್ಲೆಕ್ಟ್ ಹೊಡಿತಾ ಇರೋದು ಬಿಸಿಲು. ನೋಡಿ ಒಂಥರ ಮಸ್ತಾಗಿ ಕಾಣಿಸ್ತಾ ಉಂಟು ವ್ಯೂ ಅಲ್ಲಿಂದ ಆ ರಿಫ್ಲೆಕ್ಟ್ ಹೊಡಿತಾ ಇರೋದಕ್ಕೆ. ಕ್ರೇಜಿ ಅಲ್ವಾ ಇದೆಲ್ಲ ಒಂಥರ ನೋಡೋದಕ್ಕೆ. ನಾಲ್ಕನೆಯ ಹೇರಪಿನ್ನ ಬೆಂಡು ನೋಡಿ. ಸೂರ್ಯದೇವ ಸೂರ್ಯದೇವ ಏನು ನಿನ್ನ ದರ್ಶನ, ವಾ ವಾ ವಾ, ಸಖತ್ ಕ್ರೇಜಿ ಆಗಿದೆ ಸನ್ರೈಸ್ ಮಾತ್ರ. ನೋಡಿ ಹೆಂಗ್ ಉಂಟು ಟ್ರಾಫಿಕ್, ಗಾಡಿಗಳ ಮೇಲೆ ಗಾಡಿಗಳು, ಗಾಡಿಗಳ ಮೇಲೆ ಗಾಡಿಗಳು ಬರ್ತಾನೆ ಇದಾವೆ ಅನ್ಕೊಳ್ಳಿ. ಹಂಗೆ ಫುಲ್ ಮೇಲ್ವರೆಗೂ ಟ್ರಾಫಿಕ್ಕು. ಸೊ ಎರಡು ಸೈಡಿಂದ ಇವಾಗ ಅಲೋ ಮಾಡಿರ್ತಾರಲ್ವಾ, ಸೊ ಹಂಗಾಗಿ ರೊಚ್ಚಿಗೆದ್ದು ಎಲ್ಲರೂ ಹೋಗ್ತಾ ಇರ್ತಾರೆ. ಇದೇ ಟೈಮಲ್ಲಿ ಈ ಥರ ಒಂದು ಟ್ರಾಫಿಕ್ ಕ್ರಿಯೇಟ್ ಆಗೋದು ಇಲ್ಲಿ. ಇಲ್ಲಿ ಈ ಒಂದು ಘಾಟಲ್ಲಿ ಇಷ್ಟೊಂದೆಲ್ಲ ಕಷ್ಟ ಬೀಳ್ಬೇಕು ಅನ್ಕೊಳ್ಳಿ. ಅವತ್ತು ಹೇಳ್ದೆ ಗೊತ್ತಾ, ಇಳಿಬೇಕಾದ್ರೆ ಏನು ಅಷ್ಟೊಂದು ನಮ್ಗೆ ಗೊತ್ತಾಗಲ್ಲ ಕಷ್ಟ, ಈಸಿಯಾಗಿ ಇಳಿದ್ಬಿಡ್ತೀವಿ. ಬಟ್ ಹತ್ತಬೇಕಾದ್ರೆ ಮಾತ್ರ ಪಾಪ ಲಾರಿ ಅವ್ರ ಸ್ಟ್ರಗಲು ನೋಡೋಕ್ಕಾಗಲ್ಲ ಅಂದ್ಕೊಳ್ಳಿ, ಹೇಳತ್ತೀರೋದು ಅವ್ರ ಕಷ್ಟನ. ಸೊ ಈ ಥರ ಗ್ಯಾಪ್ ಗ್ಯಾಪಲ್ಲಿ ಸಿಕ್ಕ ಸಿಕ್ಕ ಹಂಗೆ ನುಗ್ಗಿಸ್ಕೊಂಡು ಹೋಗ್ಬೇಕು, ಇಲ್ಲಾಂದರೆ ಅದ್ರ ಹಿಂದೆ ಸ್ಟಕ್ ಆದರೆ ಅಂತೂ ತುಂಬ ಕಷ್ಟ ಅಂದ್ಕೊಳ್ಳಿ. ಅದು ಲಾರಿಯವ್ರ ಹಿಂದೆ ಸ್ಟಕ್ ಆದ್ರೆ ಅಂತೂ ತುಂಬ ಕಷ್ಟ ಅಂದ್ಕೊಳ್ಳಿ. ಕ್ರೇಜಿ ಗುರು. Dhimbam ghat, Dhimbam ghat. ಈ ಒಂದು ಎಲ್ಲ ರೀಸನಿಂದನೇ ಇದಕ್ಕೆ ಒಂಥರ ಹೆಂಗೆ ಅನ್ನೋದಾದರೆ, ಸೊ ನೋಡಿ, ಆ ಬಸ್ಸು ಫುಲ್ಲು ಲೆಂತ್ ಇತ್ತು, ಕಟ್ಟಾಗಕ್ಕಾಗಲ್ಲ ಅಂದ್ಬಿಟ್ಟು ಅವ್ರು ಆ ಕಡೆಗೆ ಬಂದರು. ನಾವು ಈ ಕಡೆಗೆ ಜಾಗ ಇತ್ತು ಗ್ಯಾಪಲ್ಲಿ, ಅಲ್ಲಿಂದಾನೇ ಹೋಗಬೇಕು. ಇಲ್ಲ ಇಲ್ಲ ಗುರು, ನಾನು ರೂಲ್ಸ್ ಪ್ರಕಾರನೇ ಹೋಗ್ತೀನಿ, ಅಲ್ಲೇ ಹೋಗ್ತೀನಿ ಅಂದ್ರೆಲ್ಲ ನಡೆಯಲ್ಲ ಅಂದ್ಕೊಳ್ಳಿ ಇಲ್ಲೆಲ್ಲ. Because ಇಲ್ಲೆಲ್ಲ ರೂಲ್ಸ್ ಎಲ್ಲ ಏನಕ್ಕೆ ನಡೆಯಲ್ಲ ಅಂದರೆ, ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ, ಇವಾಗ ಲೋಡ್ ಇರುತ್ತೆ ಅವ್ರ ಗಾಡಿಗಳೆಲ್ಲ, ಫಸ್ಟು ಪ್ರಿಫರೆನ್ಸ್ ಬಂದು ಅವ್ರಿಗೆ ಕೊಡಬೇಕು ಗುರು, ಇಲ್ಲ ಅಂದರೆ ಕಷ್ಟ. ಪಾಪ ಅವ್ರು ಏನಾದ್ರು ಸ್ಟಕ್ ಆಗಿಬಿಟ್ರೆ ಆಮೇಲೆ ಎಲ್ರದ್ದು ಹೊಗೆನೆ ಅಂದ್ಕೊಳ್ಳಿ, ಯಾರೂ ಹೋಗೋಕ್ಕಾಗಲ್ಲ. ಈ ರೋಡ್ ಏನಾದರೂ ಅಪ್ಪಿ ತಪ್ಪಿ ಲಾಕ್ ಆದರೆ ಗಂಟೆ ಗಟ್ಟಲೆ ಲಾಕ್ ಆಗುತ್ತೆ. ಆ ಗಾಡಿ ಏನು ಸಿಕ್ಕಾಕೊಂಡಿರುತ್ತೆ ಅದು ರೆಸ್ಕ್ಯೂ ಆಗೋವರೆಗೂ ನೆಕ್ಸ್ಟ್ ಗಾಡಿ ಹೋಗೋಕೆ ಆಗಲ್ಲ. ಅದಲ್ಲದೆ ಇನ್ನೊಂದು ಇಲ್ಲಿ ವಿಚಿತ್ರ ಏನು ಗೊತ್ತಾ ನಿಮಗೆ, ಹೇಳಿದರೆ ನಿಜವಾಗ್ಲೂ ನಂಬಲ್ಲ, ನೀವು ಶಾಕ್ ಆಗ್ತೀರಾ. ಈ ಒಂದು ಘಾಟಲ್ಲಿ ಆನೆಗಳೆಲ್ಲ ಓಡಾಡ್ತಾ ಇರುತ್ತೆ. ತುಂಬ ಸರ್ತಿ ಆನೆಯಿಂದ ಕೂಡ ಟ್ರಾಫಿಕ್ ಜಾಮ್ ಆಗಿರತಕ್ಕಂಥ ವಿಷಯಗಳೆಲ್ಲ ನಡೆದಿದೆ ಅನ್ಕೊಳ್ಳಿ ಇಲ್ಲಿ. ಯಾಕಂದ್ರೆ ಅದು ಒಂದು ಮಾತಿದೆ ಗೊತ್ತಾ, ಆನೆ ನಡೆದಿದ್ದೇ ದಾರಿ ಅಂತ. ಹಂಗೆ ಸ್ನೇಹಿತರೆ, ಹೋಗ್ತಾನೆ ಇರುತ್ತೆ ಸುಮ್ಮನೆ ಆನೆ ನುಗ್ಕೊಂಡು ಎಲ್ಲಿ ಹೋಗ್ಬೇಕು ಅಲ್ಲಿ. ಫಸ್ಟ್ ಇಲ್ಲಿ ಹೋಗ್ಬೇಕಾದ್ರೆ ಹಿಂಗೆ ನೋಡಬೇಕು, ಯಾವ್ದಾದ್ರು ಲಾರಿ ಗೀರಿ ಬರ್ತಾ ಇದ್ರೆ ಆ ಲಾರಿನ ನೋಡ್ಬಿಟ್ಟು ಆಮೇಲೆ ಮುಂದೆ ನುಗ್ಗಬೇಕು. ಏನಾಯ್ತು ಗುರು, ನಾನು ಅಂದಂಗೆ ಆನೆಗೀನೆ ಬಂತ ಏನು ಕತೆ, ಇಷ್ಟೊಂದು ಜನ ಬೇರೆ ನಿಂತ್ಕೊಂಡ್ಬಿಟ್ರಾ, ನಾನು ಬೇರೆ ಆನೆ ಆನೆ ಅಂತ ಬೇರೆ ಮಾತಾಡ್ತಿದ್ನ ಅಲ್ಲಿ. ಏನಕ್ಕೆ ಗುರು ಜಾಮು, ಕೆಳಗಡೆ ಇಳಿಯೋದಕ್ಕೆ ವೇಟ್ ಮಾಡ್ತಿರೋದಲ್ಲಿ, ಕೆಳಗಡೆ ಫುಲ್ ಟ್ರಾಫಿಕ್ ಇದೆ. ಸೊ ಹಂಗಾಗಿ ಅವ್ರಿಗೆ ಹೋಗೋದಕ್ಕಂತ ಜಾಗ ಬಿಟ್ಟಿರೋದು. ಹೇರ್ ಪಿನ್ ಬೆಂಡ್ಗಳ ಸಹವಾಸ ಅಂದರೆ ಹಿಂಗಿರುತ್ತೆ ನೋಡಿ ಸ್ನೇಹಿತರೆ. ಓ, ಯಾವುದೋ ಗಾಡಿ ಅಪ್ಪಚ್ಚಿ ಆಗಿದೆ, ಫುಲ್ಲು ಜಾಮ್ ಅನ್ಕೊಳ್ಳಿ ಇವತ್ತು. ಓ my goodness, ಆ ಕಡೆಯಿಂದ ಮಾತ್ರ ಸರಿ ಸರಿ ಜಾಮ್ ಆಗಿದೆ ರೋಡು. ನೋಡಿ ಎಷ್ಟೊಂದು ಗಾಡಿಗಳು ನಿಂತ್ಕೊಂಡಿದೆ, ಗುಡ್ನೆಸ್. ನೋಡಿ ಇಲ್ಲೆಲ್ಲ ಈ ಲೋಡ್ ಗಾಡಿಗಳು ಏರ್ತಾ ಇರೋದ್ರಿಂದ ಈ ಗಾಡಿಗಳಿಗೆ ಬರೋಕ್ಕೆ ಜಾಗ ಬಿಟ್ಬಿಟ್ಟು ಇವರೆಲ್ಲ ಈ ಕಡೆಯಿಂದ ಬರ್ತಾ ಇದ್ದಾರೆ ಅಂದ್ಕೊಳ್ಳಿ. ಸೊ ನೋಡಿ ಹೆಂಗ್ ಬೇಕಂಗೆ ಹೋಗ್ತಾ ಇರ್ತಾರೆ ಇಲ್ಲಿ. ನೀವು ಅರ್ಥ ಮಾಡ್ಕೋಬೇಕು, ಅವ್ರಿಗೆ ಎಲ್ಲಿ ಜಾಗ ಇದೆ ಅಲ್ಲಿ ಹೋಗ್ತಿರ್ತಾರೆ. ನೀವು ಒಂದು ಕಡೆಗೆ ಜಾಗ ಮಾಡಿಕೊಂಡು ಹುಷಾರಾಗಿ ಅವ್ರ ಮಧ್ಯದಿಂದ ಹೋಗ್ಬಿಡ್ಬೇಕು. ಆದರೆ ತುಂಬ ಸೇಫಾಗಿ ರೈಡ್ ಮಾಡ್ಬೇಕು ಇಲ್ಲೆಲ್ಲ. ಸುಮ್ಮನೆ ಹಂಗೆ ಹೆಂಗೆ ಬೇಕಂಗೆ ನುಗ್ಗಿಸ್ತೀನಿ ಅನ್ನೋದಾದ್ರೆ ನಡೆಯಲ್ಲ ಇಲ್ಲಿ. ಹಿಂದ್ಗಡೆ ಬೇರೆ ಸಾಯ್ತಾ ಇರ್ತಾರೆ ಅನ್ಕೊಳ್ಳಿ. ಹೋಗ್ ಗುರು, ನೀನು ತುಂಬ ಅರ್ಜೆಂಟಲ್ಲಿದೆಯಾ ಅನ್ಸುತ್ತೆ.
ಅವರೇ ಪಾಪ ಒದ್ದಾಡ್ತಿರ್ತಾರೆ, ಅಂಥವ್ರ ಜೊತೆಗೆ ಈ ನನ್ನ ಮಕ್ಕಳು ಬೇರೆ ಸಾವಾಸ ಇಲ್ಲಿ. ಹೋಗು ಗುರು ಬಾ. ಆದರೆ ಏನೇ ಹೇಳಿ ಸಖತ್ ಟ್ರಾಫಿಕ್ ಇದೆ ಇವತ್ತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ವರ್ಸ್ಟ್ ಟ್ರಾಫಿಕ್ ಇದೆ ಅಂದ್ಕೊಳ್ಳಿ. ಅದು ಈ ಘಾಟ್ ರೋಡಲ್ಲಿ ಈ ಥರ ಟ್ರಾಫಿಕ್ ಇದ್ದುಬಿಟ್ರೆ ಅನ್ನ ನೋಡಿ ಹೆಂಗೆ ನುಗ್ಗಿಸ್ತಾನೆ, ಏನು ಗಟ್ಸಲ್ವ ಒಂದು. ವಾ, ಇವು ನಂದೇ ಹೋದರೆ ನನಗೆ ನರಕ ತೋರಿಸ್ತಾನೆ. ಆಹಾ, ಈ ಕಬ್ಬಿನ ಲಾರಿಗಳಿಗೆ ನೋಡ್ಬಿಟ್ರೆ ಆನೆಗಳಿಗಂತೂ ಹಬ್ಬ ಅನ್ಕೊಳ್ಳಿ. Because ಕಬ್ಬು ಅಂದರೆ ಆನೆಗಳಿಗೆ ಪಂಚ ಪ್ರಾಣ. ಅಂಥದ್ರಲ್ಲಿ ಕಬ್ಬಿನ ಲಾರಿಗಳು ಸಿಕ್ಬಿಟ್ರೆ ಹಬ್ಬನೇ ಮಾಡ್ಕೊಂಡ್ಬಿಡುತ್ತೆ ಅನ್ಕೊಳ್ಳಿ. ಅದಕ್ಕೆ ಅವ್ರು ಏನು ಮಾಡ್ತಾರೆ ಗೊತ್ತಾ, ಕಬ್ಬಿನ ಲಾರಿಯವರು ಸಖತ್ ತಲೆ ಓಡಿಸ್ತಾರೆ ಅನ್ಕೊಳ್ಳಿ. ಇವರೆಲ್ಲ ಸರಿಯಾಗಿ ತಲೆ ಓಡಿಸ್ತಾರೆ. ಎಲ್ಲ ಏನು ಮಾಡ್ತಾರೆ ಅಂದರೆ ಹೋಗ್ತಾ ಒಂದೊಂದು ಮೂಟೆ ಥರ ಮಾಡ್ಬಿಟ್ಟು ಹಿಂಗೆ ಕಬ್ಬನ್ನ ಎಸೆದು ಬಿಡ್ತಾರೆ. ಎಸೆದ್ಬಿಟ್ಟು ಆಮೇಲೆ ಹೋಗ್ತಾರೆ. ಆನೆನ ಸರಿಯಾಗಿ ಡೈವರ್ಟ್ ಮಾಡಿಬಿಟ್ಟು ಯಾಮಾರಿಸಿ ಕಬ್ಬನ್ನ ಬಿಸಾಕ್ಬಿಟ್ಟು ಆಮೇಲೆ ಅವ್ರು ಹೋಗ್ತಾರೆ. ಇಲ್ಲ ಅಂದರೆ ಬಿಡುತ್ತಾ ಅಪ್ಪ, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂದ್ಕೊಳ್ಳಿ ಸ್ನೇಹಿತರೆ. Avoid plastic usage. S, ಮುಂದಿನ ನಮ್ಮ ಪೀಳಿಗೆಗೋಸ್ಕರ ಇಂದು ನಾವು ಪ್ಲಾಸ್ಟಿಕ್ನ ತ್ಯಜಿಸಲೇಬೇಕಾಗತ್ತೆ. ಇಲ್ಲ ಅನ್ನೋದಾದರೆ ಮುಂದಿನ ಪೀಳಿಗೆಗೆ ತುಂಬ ಕಷ್ಟ. ಪ್ಲಾಸ್ಟಿಕ್ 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 ಎಲ್ಲಿ ನೋಡಿದ್ರು ಪ್ಲಾಸ್ಟಿಕ್ಕಿಂದ ತುಂಬಿಕೊಂಡು ಪ್ಲಾಸ್ಟಿಕ್ ಮಯ ಆಗೋಗ್ಬಿಡುತ್ತೆ ನಮ್ಮ ಈ ಒಂದು ಜಗತ್ತು. ಸೊ ಆದಷ್ಟು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ, ಬಟ್ಟೆ ಚೀಲಗಳನ್ನೆಲ್ಲ ಉಪಯೋಗಿಸೋಕ್ಕೆ ಶುರು ಮಾಡಿ. ಅದರಿಂದ ತುಂಬ ಅಂದರೆ ತುಂಬ ಪ್ಲಾಸ್ಟಿಕ್ನ ನಾವು ಅವಾಯ್ಡ್ ಮಾಡ್ಬೋದು ಅಂದ್ಕೊಳ್ಳಿ. ಸೊ ಆದಷ್ಟು ನಮ್ಮಿಂದ ಎಷ್ಟಾಗುತ್ತೆ ಅಷ್ಟು ಪರಿಸರನ ಉಳಿಸ್ಬೇಕಾಗಿರುತ್ತೆ ಸ್ನೇಹಿತರೆ. ಸೊ ಅದೆಲ್ಲ ಬಂದು ನಮ್ಮ ನಿಮ್ಮೆಲ್ಲರ ಹೊಣೆಯಾಗಿರುತ್ತೆ. ಸೊ ಹಾಗಾಗಿ ಪರಿಸರನ ಉಳಿಸಿ, ಪರಿಸರನ ಬೆಳೆಸಿ. ಓಹೋ, ಸೂರ್ಯದೇವ ಸೈಕಾಗಿ ಹೊಡಿತವನೆ, ಕಣ್ಣಿಗೆ ಕುಕ್ತವನೆ ಕುಕ್ತವನೆ. ಇವಾಗ ಆವಾಗ ಮೈಲ್ಡ್ ಆಗಿದ್ದ, ಇವಾಗ ಒಂಥರ ರೊಚ್ಚಿಗೆದ್ದು ಬಿಟ್ಟಿದ್ದಾನೆ ಅನ್ಕೊಳ್ಳಿ. ಆದಷ್ಟು ಈ ಥರ ಜಾಗಗಳು ಬಂದಾಗ ಪ್ಲಾಸ್ಟಿಕ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ತಂದರೂ ಕೂಡ ಎಲ್ಲಿ ಬೇಕಲ್ಲಿ ಬಿಸಾಡೋಕೆ ಹೋಗಬೇಡಿ. ನಿಮ್ಮ ನಿಮ್ಮ ಬ್ಯಾಗ್ಗಳಲ್ಲಿ ಇಟ್ಕೊಂಡು ಮುಂದೆ ಎಲ್ಲಿ ಡಸ್ಟ್ಬಿನ್ ಸಿಗುತ್ತೆ ಅಲ್ಲಿ ಹೋಗ್ಬಿಟ್ಟು ಬಿಸಾಕಿ. ಎಲ್ಲಿ ಬೇಕಲ್ಲಿ ಎಸೆಯೋದ್ರಿಂದ ಏನಾಗುತ್ತೆ ಅಂದರೆ ಆ ಪ್ಲಾಸ್ಟಿಕ್ನ ತೆಗೆಯೋದಕ್ಕೆ ಈ ಥರ ಜಾಗದಲ್ಲಂತೂ ಸತ್ಯವಾಗ್ಲೂ ಯಾರೂ ಬರಲ್ಲ. ಅದರಿಂದ ನಮ್ಮ ಕಾಡು ಕೂಡ ನಾಶವಾಗುತ್ತೆ. ಸೊ ತುಂಬ ಅಂದರೆ ತುಂಬ ಕೇರ್ಫುಲ್ ಆಗಿರಿ. ಪ್ಲಾಸ್ಟಿಕ್ನ ಬಳಸಬೇಡಿ, ಬಳಸಿದ್ರೂ ಕೂಡ ನಿಮ್ಮ ಜೊತೆಗೆ ಇಟ್ಕೊಂಡು ವಾಪಸ್ ಎತ್ಕೊಂಡೋಗಿ, ಎಲ್ಲಿ ಬೇಕಲ್ಲಿ ಬೀಸಾಡಕ್ಕೆ ಹೋಗಬೇಡಿ. ಪರಿಸರನ ರಕ್ಷಿಸಿ. ಅಪ್ಪ, ಕೊನೆಗೂ ನಾನೊಂದು 23ನೇ ಹೇರ್ ಪಿನ್ ಬೆಂಡಿಗೆ ಬಂದೆ ಅಂದ್ಕೊಳ್ಳಿ. ಇನ್ನು ನಮಗೆ ನಾಲ್ಕೇ ನಾಲ್ಕು ಹೇರ್ ಪಿನ್ ಬೆಂಡ್ಗಳು ಉಳಿದಿರೋದು. ಅಣ್ಣ ಹೇರ್ ಪಿನ್ ಬೆಂಡ್ ಐತೆ ಇಲ್ಲಿ, ಅದಕ್ಕೆ ಪಾಪ ಹಾರ್ನ್ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಹೋಗ್ಲಿ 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 ಅಣ್ಣ ಹೋಗ್ಲಿ, ಅಣ್ಣನಿಂದ ನಾವು ಹೋಗುವ. 24ನೇ ಹೇರ್ ಪಿನ್ನ ಬೆಂಡು. ಪಾಪ ನೋಡಿ ಹೆಂಗೆ ಹೋಗ್ತಾರೆ ಅಂದರೆ, ಇದು ನಮ್ಮ ಲಾರಿಯವರ ಕಷ್ಟ ಅಂದ್ಕೊಳ್ಳಿ. ಎಷ್ಟು ಸ್ಲೋ ಆಗಿ ಕೇರ್ಫುಲ್ ಆಗಿ ಅಲ್ಲಿಂದ ಹೋಗ್ತಾರೆ. Wow, one is best, stop child labour. Yes, child labour ಬಗ್ಗೆ ಅಣ್ಣ ಎಷ್ಟು ಕರೆಕ್ಟಾಗಿ ಬರೆದಿದ್ದಾರೆ. ಕಬ್ಬು ಕಬ್ಬು ಕಬ್ಬು, ಎಲ್ಲಿ ನೋಡಿದ್ರು ಕಬ್ಬಿನ ಲಾರಿಗಳೇ ಕಾಣಿಸ್ತಾ ಇದೆ. ಮೋಸ್ಟ್ಲಿ ಇಲ್ಲಿ ಶುಗರ್ ಫ್ಯಾಕ್ಟ್ರಿಗೆ ಹೋಗ್ತಾ ಇದೆ ಅನ್ಸುತ್ತೆ ತಮಿಳ್ನಾಡಿಗೆಲ್ಲಾದರೂ. ಎಲ್ಲನೂ ಬಂದು ನಮ್ಮ ಹೆಮ್ಮೆಯ ಕರ್ನಾಟಕದ ಕಬ್ಬದು ತಮಿಳ್ನಾಡು ಶುಗರ್ ಫ್ಯಾಕ್ಟ್ರಿಗೆ ಹೋಗ್ತಾ ಇದೆ. ಇಲ್ಲಿ ನೋಡಿ, ಓವರ್ಟೇಕ್ ಬೇರೆ ಹೊಡ್ಕೊಂಬರ್ತವ್ರೆ ಗುರು ಇಲ್ಲಿ. ಓ my goodness, ಅಣ್ಣ ಸ್ಮೈಲ್ ಬೇರೆ ಮಾಡ್ತಾನೆ. ಓವರ್ಟೇಕ್ ಹೊಡ್ಕೊಂಡು ಮೇಲ್ ಬಂದ ಸ್ಮೈಲ್ ಮಾಡ್ತಾನೆ ಶಿಷ್ಯ. ಗ್ರೇಟ್. ಕೊನೆಗೆ ಇನ್ನೇನು Dhimbam ghat ಮುಗೀತಾ ಬಂತು ಅಂದ್ಕೊಳ್ಳಿ. ಅದು ಎಷ್ಟು ಲೆಂತ್ ಆಗುತ್ತೋ ವಿಡಿಯೋ ಗೊತ್ತಿಲ್ಲ, ಎಷ್ಟಾಗುತ್ತೆ ಅಷ್ಟು ಪೋಸ್ಟ್ ಮಾಡ್ತೀನಿ. ನಮಗೆ ಏನಾದರೂ ಚೆನ್ನಾಗಿದ್ದರೆ ರಾ ಫುಟೇಜ್ನೇ ತುಂಬ ಪೋಸ್ಟ್ ಮಾಡ್ತೀನಂತೆ, ಒಂದ್ಸರ್ತಿ ಚೆಕ್ಔಟ್ ಮಾಡ್ಕೊಳ್ಳಿ. ನಮ್ಮ ಹೆಮ್ಮೆಯ ಕರ್ನಾಟಕದ ರಥ. ಅಣ್ಣ ಫುಲ್ ಸೈಕ ಕುತ್ಕೊಂಡವನೆ ಡ್ರೈವರ್ ಅಣ್ಣ, ಫುಲ್ ಸೀರಿಯಸ್ ಆಗಿ. ಸೊ ಇದು 26ನೆಯ ಒಂದು ಹೇರ್ ಪಿನ್ ಬೆಂಡು. ಇಲ್ಲಿಂದ ನಮಗೆ ನೆಕ್ಸ್ಟ್ ಇನ್ನೂ ಒಂದೇ ಒಂದು ಹೇರ್ ಪಿನ್ ಬೆಂಡು ಉಳಿದಿರೋದು.
ಕೊನೆಯದಾಗಿ ಇನ್ನೊಂದು ಹೇರ್ಪಿನ್ ಬೆಂಡ್ ಮಾತ್ರ ಉಳಿದಿರೋದು. ಅದಾದ ನಂತರ ನಮ್ಮ ದಿಂಬಂ ಘಾಟ್ನ ಹೇರ್ಪಿನ್ ಬೆಂಡ್ಗಳ ಒಂದು ರೋಡ್ ಮುಕ್ತಾಯವಾಗುತ್ತೆ. ಅಲ್ಲಿಂದ ನೆಕ್ಸ್ಟು 27ರಿಂದ 27. ಸೊ ಇಲ್ಲಿಗೆ ಹೇರ್ಪಿನ್ ಬೆಂಡ್ಗಳ ರೋಡ್ ಮುಕ್ತಾಯ ಆಯಿತು ಸ್ನೇಹಿತರೆ ದಿಂಬಂ ಘಾಟಲ್ಲಿ. ಹೋ ಹೋ, ಮುಂದೆ ನಮಗೆ ನಾರ್ಮಲ್ ರೋಡ್ ಸಿಗುತ್ತೆ. ಸೊ ಬನ್ನಿ, ಮುಂದೆ ಹೋಗ್ತಾ ಫಾರೆಸ್ಟ್ಗಳು ಸಿಗುತ್ತೆ. ನೆಕ್ಸ್ಟು ಆ ಫಾರೆಸ್ಟಲ್ಲಿ ಸಿಗ್ತೀನಂತೆ. ನೋಡುವ ನಮ್ಮ ಲಕ್ ಹೆಂಗಿದೆ ಇವತ್ತು ಬೆಳಿಗ್ಗೆ ಬೆಳಗ್ಗೆನೆ, ಏನಾದರೂ ಪ್ರಾಣಿಗಳು ಕಾಣಿಸ್ಕೊಳ್ಳುತ್ತಾ ಅಥವಾ ಏನು ಕತೆ ಅಂತ ನೋಡೋಣ. Because ಈ ಹಾಸನೂರು ಫಾರೆಸ್ಟ್ ಏನಿದೆ ಅಲ್ವಾ, ಆ ರೇಂಜಲ್ಲಿ ನಮ್ಗೆ ಆನೆಗಳು ಸಿಗೋದು ತುಂಬ. ನೋಡುವ ನಮ್ಮ ಲಕ್ ಹೆಂಗಿದೆ, ಆನೆ ಸಿಗುತ್ತಾ ಬಿಡುತ್ತಾ ಅಥವಾ ಬೇರೆ ಯಾವ ಪ್ರಾಣಿ ಸಿಗುತ್ತೆ ಅಂತ ಸಖತ್ತಾಗಿ ನೋಡ್ಕೊಂಡು ಹೋಗುವ ಬನ್ನಿ. ಒಂದು ಅರ್ಧ ಫಾರೆಸ್ಟ್ನೇ ಕ್ರಾಸ್ ಮಾಡಿದೆ ಅಂದ್ಕೊಳ್ಳಿ, ಇಲ್ಲಿವರೆಗೂ ನಮಗೆ ಯಾವುದೇ ಥರದ ಪ್ರಾಣಿಗಳು ಸಿಕ್ಕಿಲ್ಲ. ಸೊ ಇನ್ನೇನು ಫಾರೆಸ್ಟ್ ಕ್ರಾಸ್ ಮಾಡೋಕ್ಕೂ ಬಂದ್ಬಿಟ್ಟೆ ಅಂದ್ಕೊಳ್ಳಿ. ಇನ್ನೊಂದು ಸ್ವಲ್ಪ ದೂರ ನೋಡುವ, ಯಾವುದೇ ಪ್ರಾಣಿಗಳು ಸಿಕ್ಕಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಸುಮ್ಮನೆ ನಮ್ಮ ಪಾಡಿಗೆ ನಾವು ಮೈಸೂರಿನತ್ತ ಪ್ರಯಾಣ ಬೆಳೆಸುವ. ಏನು ಚಳಿ ಇದೆ ಅಂದರೆ ಇಲ್ಲಿ ಫಾರೆಸ್ಟಲ್ಲಿ ಸಿಕ್ಕಾಪಟ್ಟೆ ಕೈಯೆಲ್ಲ ಫ್ರೀಸ್ ಆಗ್ತಾ ಇರೋಂಗೆ ಆಗ್ತಿದೆ ಅಂದ್ಕೊಳ್ಳಿ, ಆ ಥರ ಫೀಲ್ ಆಗ್ತಾ ಇದೆ. ಓಹೋ, ಗ್ಲೌಸ್ ಹಾಕಿದ್ದೀನಿ, ಹಾಕಿದ್ರು ಕೂಡ ಯಾವ ಲೆವೆಲಲ್ಲಿ ಹೊಡಿತಿದೆ ಚಳಿ ಅಂದರೆ ಅಪ್ಪ ಸೀರಿಯಸ್ ಆಗಿ ಸೈಕ್ ಆಗ್ತಾ ಇದೆ, ಆ ಲೆವೆಲ್ ಚಳಿ ಆಗ್ತಾ ಇದೆ. ಒಂದು ಆನೆನೂ ಸಿಗ್ಲಿಲ್ವಲ್ಲ ಗುರು ಇವತ್ತು. ನಾನು ಖುಷಿಯಿಂದ ಇದ್ದೆ ಅಂದ್ಕೊಳ್ಳಿ, ಆನೆಗಳು ಸಿಗುತ್ತೆ ಅಂದ್ಕೊಂಡು. 105 ಕಿಲೋಮೀಟ್ರ್ ಇದೆ ಇನ್ನೇನು ಮೈಸೂರಿಗೆ ರೀಚ್ ಆಗೋದಕ್ಕೆ. ಸೊ ಇಲ್ಲಿಗೆ ಆಲ್ಮೋಸ್ಟ್ ಫಾರೆಸ್ಟೇ ಮುಗಿದೋಯ್ತು ಅಂತ ಅಂದ್ಕೊಳ್ಳಿ. ಇನ್ನೆಲ್ಲಿಂದ ನಮಗೆ ಸಿಗುತ್ತೆ ಹೇಳಿ? ಇಲ್ಲಿಂದ ಮುಂದೆ ಫಾರೆಸ್ಟ್ ಇರಲ್ಲ ಸ್ನೇಹಿತರೆ, ನಮಗೇನಿದ್ರು ನಾರ್ಮಲ್ ರೋಡ್ ಸಿಗುತ್ತೆ. ಇಲ್ಲೇ ಸಿಗದೆ ಇರೋ ಪ್ರಾಣಿಗಳು ಇನ್ನು ಮುಂದೆ ಸಿಗೋದಂತೂ ಯಾವುದೇ ಕಾರಣಕ್ಕಿರಲ್ಲ. ಸೊ ನೋಡ್ಬೋದು ನೀವು, ಮುಂದೆ ಬೋರ್ಡ್ ಕಾಣಿಸ್ತಾ ಇದೆ, ಕರ್ನಾಟಕ ರಾಜ್ಯಕ್ಕೆ ಸ್ವಾಗತ ಸುಸ್ವಾಗತ, welcome to Karnataka. ಇಷ್ಟು ದಿವಸ ಆದಮೇಲೆ ಕೊನೆಗೂ ನಾನೊಂದು ಕರ್ನಾಟಕಕ್ಕೆ ಬಂದ ತಕ್ಷಣನೇ ಅದು ಒಂದು ವೈಬೇ ಬೇರೆ ಅಂದ್ಕೊಳ್ಳಿ, ಆ ಖುಷಿನೇ ಬೇರೆ. ಅದು ನಮ್ಮ ಸಾಂಸ್ಕೃತಿಕ ನಗರಕ್ಕೆ ರಿಟರ್ನ್ ಆಗ್ತಾ ಇರೋದು, ವಾಪಸ್ ಹೋಗ್ತಾ ಇರೋದು ಅದ್ಭುತವಾದಂಥ ಒಂದು ವೈಬ್ ಅಂದ್ಕೊಳ್ಳಿ. ಸಖತ್ ಖುಷಿ ಆಗ್ತಿದೆ ಸ್ನೇಹಿತರೆ. ಮುಂದೆ ನಾನು ಆವಾಗಲೇ ಹೇಳ್ದಂಗೆ ತೋರಿಸೋದಕ್ಕೆ ಏನಿಲ್ಲ ಅಂದ್ಕೊಳ್ಳಿ. ಸೊ ಕಂಪ್ಲೀಟ್ ಎಲ್ಲನೂ ನಾರ್ಮಲ್ ರೋಡ್ ಆಗಿದೆ.
ಸೊ ನಿಮ್ಗೇನಾದರೂ ಈ ಒಂದು Dhimbam Ghat up hill climb ಇಷ್ಟ ಆಗಿದ್ರೆ, ಅಂದರೆ ದಿಂಬಂ ಘಾಟ್ ಬೆಟ್ಟನ ಏರ್ತಿರೋ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ಥರದ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ರಿಲೇಟಿವ್ಸ್ ಯಾರ್ಯಾರು ಇದ್ದಾರೆ ಎಲ್ರಿಗೂ ಶೇರ್ ಮಾಡಿ, ಅವ್ರನ್ನೆಲ್ಲ ಸಬ್ಸ್ಕ್ರೈಬ್ ಮಾಡೋ ಥರ ಮಾಡಿ. ಇದೇ ಥರದ ಒಂದು ಅತ್ಯದ್ಭುತವಾದಂಥ ವಿಡಿಯೋಗಳು ನನ್ನ ಚಾನಲ್ನಲ್ಲಿ ಯಾವಾಗಲೂ ಬರ್ತಾನೆ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಆದಷ್ಟು ಬೇಗ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿಬಿಟ್ಟು ಇಟ್ಕೊಳ್ಳಿ. ನಾನು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ಆ ಒಂದು ವಿಡಿಯೋದ ನೋಟಿಫಿಕೇಶನ್ ಮೊಟ್ಟ ಮೊದಲನೆಯದಾಗಿ ನಿಮ್ಮ ಹತ್ರ ಬಂದು ಸೇರುತ್ತೆ. ಸೊ ಆದಷ್ಟು ಬೇಗ ನಾನು ಹೇಳಿರೋದನ್ನೆಲ್ಲ ಮಾಡಿ. ನಾನು ಇವಾಗ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಂತೆ. ಮುಂದಿನ ಮತ್ತೊಂದು ಮಗದೊಂದು ಹೊಚ್ಚ ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮೆಲ್ಲರಿಗೂ ಸಿಗ್ತೇನಂತೆ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ, ನಗ್ತಾ ಇರಿ. ಜೈ ಹಿಂದ್, ವಂದೇ ಮಾತರಂ.